ಎಲ್ಲರಿಗೂ ನನ್ನ ನಮಸ್ಕಾರ. ಭಗವದ್ಗೀತೆಯ ಅಧ್ಯಾಯ ಒಂದು ಶ್ಲೋಕ ಒಂದು. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇಧಾ ಯುಯುತ್ಸದೆ ಮಾಮಾತಃ ಪಾಂಡವಾಶ್ಚವ ಕಿವಕೂರ್ವ ಸಂಜಯ. ಅಂದರೆ ಧೃತರಾಷ್ಟ್ರನು, ಹೇ ಸಂಜಯ, ಯುದ್ಧಾಪೇಕ್ಷೆಯಿಂದ ನನ್ನ ಮಕ್ಕಳು ಮತ್ತು ಪಾಂಡವರು ಧರ್ಮಕ್ಷೇತ್ರದಲ್ಲಿ ಸೇರಿದಂತೆ ಏನು ಮಾಡಿದರು ಎಂದು ಕೇಳಿದನು. ಧೃತರಾಷ್ಟ್ರನಿಗೆ ಹುಟ್ಟಿನಿಂದ ಕಣ್ಣು ಕಾಣುವುದಿಲ್ಲ. ಆದ್ದರಿಂದ ಆತ ವ್ಯಾಸರಿಂದ ಪಡೆದ ದೂರದರ್ಶನ ದೃಷ್ಟಿ ಮತ್ತು ದೂರಶ್ರವಣ ಹೊಂದಿದ ಸಂಜಯನಲ್ಲಿ ಪ್ರಶ್ನೆ ಮಾಡುತ್ತಾನೆ. ಈ ಪ್ರಶ್ನೆಯೇ ಶ್ಲೋಕ ಒಂದು ಆಗಿರುತ್ತದೆ. ಸುತ್ತಲೂ ಐದು ಸಮುದ್ರದಿಂದ ಪರಶುರಾಮನಿಂದ ನಿರ್ಮಿಸಲ್ಪಟ್ಟ ಯುದ್ಧ ಭೂಮಿಯೇ ಧರ್ಮಕ್ಷೇತ್ರ. ಹಾಗೂ ಕುರು ಎನ್ನುವ ರಾಜನ ಅವಧಿಯಲ್ಲಿ ಪರಮ ಧಾರ್ಮಿಕ ಕ್ಷೇತ್ರವಾಗಿ ಕುರುಕ್ಷೇತ್ರ. ಹಾಗಾಗಿ ಇಲ್ಲಿ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಎನ್ನಲಾಗಿದೆ. ಧರ್ಮಕ್ಷೇತ್ರವನ್ನು ನಮ್ಮ ಹೃದಯಕ್ಕೆ, ಕುರುಕ್ಷೇತ್ರವನ್ನು ನಮ್ಮ ಮನಸ್ಸು ಅಥವಾ ಬುದ್ಧಿಗೆ ಹೋಲಿಸಲಾಗಿದೆ. ನಮ್ಮ ಹೃದಯದಲ್ಲಿ ಧರ್ಮದ ಆಲೋಚನೆ ಇರಬೇಕು. ನಮ್ಮ ಮನಸ್ಸಿನಲ್ಲಿ ತೀರ್ಮಾನದ ಆಲೋಚನೆ ಇರಬೇಕು. ಮನಸ್ಸು ಮತ್ತು ಹೃದಯದ ಸಂಘರ್ಷಣೆಯೇ ನಮ್ಮ ಜೀವನದ ಮಹಾಯುದ್ಧ. ಧೃತರಾಷ್ಟ್ರನು ನನ್ನ ಮಕ್ಕಳು ಮತ್ತು ಪಾಂಡವರು ಧರ್ಮಕ್ಷೇತ್ರದಲ್ಲಿ ಏನು ಮಾಡಿದರು ಎಂದು ಈ ಶ್ಲೋಕದ ಅರ್ಥ.